ಓಂ ಶಾಂತಿ. ಮುರಳಿಯ ದಿನಾಂಕ 11-2-2025. ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಮಗೆ ಭಗವಂತ ಓದಿಸುತ್ತಿದ್ದಾರೆ. ತಮ್ಮ ಬಳಿ ಜ್ಞಾನ ರತ್ನಗಳಿವೆ. ಈ ರತ್ನಗಳ ವ್ಯಾಪಾರ ತಾವು ಮಾಡಬೇಕು. ಇಲ್ಲಿ ತಾವು ಜ್ಞಾನವನ್ನು ಕಲಿಯುತ್ತೀರಾ, ಭಕ್ತಿಯನ್ನು ಅಲ್ಲ. ಪ್ರಶ್ನೆ: ಮನುಷ್ಯರು ಡ್ರಾಮಾದ ಯಾವ ಅದ್ಭುತವಾದ ನಿಗದಿಯನ್ನ ಭಗವಂತನ ಲೀಲೆ ಎಂದು ತಿಳಿದು ಅವರ ಮಹಿಮೆ ಮಾಡುತ್ತಾರೆ? ಉತ್ತರ: ಯಾರು ಯಾರಲ್ಲಿ ಭಾವನೆ ಇಟ್ಟುಕೊಳ್ಳುತ್ತಾರೆ ಅವರಿಗೆ ಅವರ ಸಾಕ್ಷಾತ್ಕಾರವಾಗುವುದು. ಆಗ ತಿಳಿದುಕೊಳ್ಳುತ್ತಾರೆ ಭಗವಂತನೇ ಸಾಕ್ಷಾತ್ಕಾರ ಮಾಡಿಸಿದರೆಂದು. ಆದರೆ ಆಗುವುದಿಲ್ಲ ಡ್ರಾಮಾನುಸಾರವಾಗಿ. ಒಂದು ಕಡೆ ಭಗವಂತನ ಮಹಿಮೆ ಮಾಡುತ್ತಾರೆ, ಮತ್ತೊಂದು ಕಡೆ ಸರ್ವವ್ಯಾಪಿ ಎಂದು ಹೇಳಿ ನಿಂದನೆ ಮಾಡುತ್ತಾರೆ. ಓಂ ಶಾಂತಿ. ಶಿವ ಭಗವಾನು ವಾಚ. ಮಕ್ಕಳಿಗೆ ಇದಂತೂ ತಿಳಿಸಲಾಗಿದೆ, ಮನುಷ್ಯರು ಮತ್ತು ದೇವತೆಗಳಿಗೆ ಭಗವಂತ ಎಂದು ಹೇಳುವುದಿಲ್ಲ. ಗಾಯನವೂ ಇದೆ, ಬ್ರಹ್ಮ ದೇವತಾಯ ನಮಃ, ವಿಷ್ಣು ದೇವತಾಯ ನಮಃ, ಶಂಕರ ದೇವತಾಯ ನಮಃ. ನಂತರ ಹೇಳುತ್ತಾರೆ ಶಿವ ಪರಮಾತ್ಮಾಯ ನಮಃ. ಇದನ್ನು ಸಹ ತಾವು ತಿಳಿದುಕೊಂಡಿದ್ದೀರಾ, ಶಿವನಿಗೆ ತಮ್ಮ ಶರೀರವಿಲ್ಲ. ಮೂಲವತನದಲ್ಲಿ ಶಿವ ತಂದೆ ಮತ್ತು ಸಾಲಿಗ್ರಾಮಗಳಿರುತ್ತೇವೆ. ಮಕ್ಕಳು ತಿಳಿದುಕೊಂಡಿದ್ದೀರಾ, ಈಗ ನಾವು ಆತ್ಮರಿಗೆ ತಂದೆ ಓದಿಸುತ್ತಿದ್ದಾರೆ. ಬೇರೆ ಏನೆಲ್ಲ ಸತ್ಸಂಗಗಳಿವೆ, ವಾಸ್ತವದಲ್ಲಿ ಅದ್ಯಾವುದು ಸತ್ಯದ ಸಂಘ ಅಲ್ಲ. ತಂದೆ ಹೇಳುತ್ತಾರೆ ಅದೆಲ್ಲ ಮಾಯೆಯ ಸಂಘವಾಗಿದೆ. ಅಲ್ಲಿ ಈ ರೀತಿ ಯಾರು ತಿಳಿದುಕೊಳ್ಳುವುದಿಲ್ಲ, ನಮಗೆ ಭಗವಂತ ಓದಿಸುತ್ತಿದ್ದಾರೆಂದು. ಗೀತೆಯನ್ನು ಕೇಳುತ್ತಾರೆ, ಆಗ ಶ್ರೀಕೃಷ್ಣ ಭಗವಾನು ವಾಚ ಎಂದು ತಿಳಿದುಕೊಳ್ಳುತ್ತಾರೆ. ದಿನ ಪ್ರತಿದಿನ ಗೀತೆಯ ಅಭ್ಯಾಸ ಕಡಿಮೆ ಆಗುತ್ತಾ ಹೋಗುವುದು, ಏಕೆಂದರೆ ತಮ್ಮ ಧರ್ಮವನ್ನೇ ಯಾರು ತಿಳಿದುಕೊಂಡಿಲ್ಲ. ಶ್ರೀಕೃಷ್ಣನ ಜೊತೆ ಎಲ್ಲರಿಗೂ ಪ್ರೀತಿ ಇದೆ. ಕೃಷ್ಣನನ್ನ ಉಯ್ಯಾಲೆಯಲ್ಲಿ ತೂಗುತ್ತಾರೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ನಾವು ಯಾರನ್ನು ತೂಗಬೇಕು? ಮಕ್ಕಳನ್ನ ತೂಗಲಾಗತ್ತೆ, ತಂದೆಯನ್ನಂತೂ ಅಲ್ಲ ಅಲ್ವಾ? ತಾವು ಶಿವ ತಂದೆಯನ್ನ ಉಯ್ಯಾಲೆಯಲ್ಲಿ ತೂಗಾಡಿಸುತ್ತೀರಾ? ಅವರಂತೂ ಬಾಲಕ ಆಗುವುದಿಲ್ಲ, ಪುನರ್ಜನ್ಮದಲ್ಲಿ ಬರುವುದಿಲ್ಲ. ಅವರಂತೂ ಬಿಂದುವಾಗಿದ್ದಾರೆ, ಅವರನ್ನೇನು ತೂಗಾಡುತ್ತೀರಾ? ಶ್ರೀಕೃಷ್ಣನ ಸಾಕ್ಷಾತ್ಕಾರ ಅನೇಕರಿಗೆ ಆಗುವುದು.
ಶ್ರೀಕೃಷ್ಣನ ಬಾಯಲ್ಲಿ ಪೂರ್ತಿ ವಿಶ್ವವಿದೆ ತೋರಿಸ್ತಾರೆ. ಏಕೆಂದರೆ ವಿಶ್ವಕ್ಕೆ ಮಾಲೀಕರಾಗುತ್ತಾರೆ ಅಂದಾಗ ವಿಶ್ವರೂಪಿ ಬೆಣ್ಣೆ ಇರುವುದು. ಅವರು ಯಾರೆಲ್ಲ ಪರಸ್ಪರದಲ್ಲಿ ಜಗಳ ಕಲಹ ಮಾಡಿಕೊಳ್ಳುತ್ತಾರೆ ಅವರು ಸೃಷ್ಟಿರೂಪಿ ಬೆಣ್ಣೆಗಾಗಿ ಯುದ್ಧ ಮಾಡುತ್ತಾರೆ. ತಿಳಿದುಕೊಳ್ಳುತ್ತಾರೆ ನಾವು ಗೆಲ್ಲುತ್ತೇವೆಂದು. ಶ್ರೀಕೃಷ್ಣನ ಬಾಯಲ್ಲಿ ಬೆಣ್ಣೆಯ ಚಿತ್ರವನ್ನ ತೋರಿಸುತ್ತಾರೆ. ಇದು ಸಹ ಅನೇಕ ಪ್ರಕಾರದ ಸಾಕ್ಷಾತ್ಕಾರಗಳಾಗತ್ತೆ, ಆದರೆ ಅರ್ಥವನ್ನ ತಿಳಿದುಕೊಳ್ಳುವುದಿಲ್ಲ. ಇಲ್ಲಿ ತಮಗೆ ಸಾಕ್ಷಾತ್ಕಾರದ ಅರ್ಥವನ್ನು ತಿಳಿಸಲಾಗುವುದು. ಮನುಷ್ಯರು ತಿಳಿದುಕೊಳ್ಳುತ್ತಾರೆ ನಮಗೆ ಭಗವಂತ ಸಾಕ್ಷಾತ್ಕಾರ ಮಾಡಿಸುತ್ತಾರೆಂದು. ಇದನ್ನು ಸಹ ತಂದೆ ತಿಳಿಸುತ್ತಾರೆ. ಯಾರು ಯಾರನ್ನು ನೆನಪು ಮಾಡುತ್ತಾರೆ ಈಗ ತಿಳಿದುಕೊಳ್ಳಿ. ಕೆಲವರು ಕೃಷ್ಣನ ನವದಾ ಭಕ್ತಿ ಮಾಡುತ್ತಾರೆ, ಅಲ್ಪ ಕಾಲಕ್ಕಾಗಿ ಅವರ ಮನೋಕಾಮನೆಗಳು ಪೂರ್ಣವಾಗುತ್ತವೆ. ಇದು ಸಹ ಡ್ರಾಮದಲ್ಲಿ ನಿಗದಿಯಾಗಿದೆ. ಈ ರೀತಿ ಹೇಳುವುದಿಲ್ಲ ಭಗವಂತ ಸಾಕ್ಷಾತ್ಕಾರ ಮಾಡಿಸಿದರೆಂದು. ಯಾರು ಯಾವ ಭಾವನೆಯಿಂದ ಯಾರ ಪೂಜೆ ಮಾಡುತ್ತಾರೆ ಅವರಿಗೆ ಅವರ ಸಾಕ್ಷಾತ್ಕಾರವಾಗುವುದು. ಇದೆಲ್ಲ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಇಲ್ಲಂತೂ ಭಗವಂತನ ಮಹಿಮೆ ಮಾಡುತ್ತಾರೆ, ಅವರು ಸಾಕ್ಷಾತ್ಕಾರ ಮಾಡಿಸ್ತಾರೆಂದು. ಒಂದು ಕಡೆ ಅಷ್ಟು ಮಹಿಮೆ ಮಾಡುತ್ತಾರೆ, ಇನ್ನೊಂದು ಕಡೆ ಹೇಳ್ತಾರೆ ಕಲ್ಲಲ್ಲಿ ಮುಳ್ಳಲ್ಲಿ ಭಗವಂತ ಇದ್ದಾರೆಂದು. ಎಷ್ಟು ಅಂಧಶ್ರದ್ಧೆಯ ಭಕ್ತಿ ಮಾಡುತ್ತಾರೆ. ತಿಳಿದುಕೊಳ್ಳುತ್ತಾರೆ ಶ್ರೀಕೃಷ್ಣನ ಸಾಕ್ಷಾತ್ಕಾರವಾಯಿತು ಎಂದು. ಕೃಷ್ಣಪುರಿಯಲ್ಲಿ ನಾವು ಅವಶ್ಯವಾಗಿ ಹೋಗುತ್ತೇವೆಂದು ತಿಳಿಯುತ್ತಾರೆ. ಆದರೆ ಕೃಷ್ಣಪುರಿ ಬಂದರೆ ಎಲ್ಲಿಂದ ಬರುವುದು? ಇದೆಲ್ಲ ರಹಸ್ಯವನ್ನ ತಂದೆ ತಾವು ಮಕ್ಕಳಿಗೆ ಈಗ ತಿಳಿಸುತ್ತಾರೆ. ಶ್ರೀಕೃಷ್ಣಪುರಿಯ ಸ್ಥಾಪನೆ ಆಗುತ್ತಿದೆ. ಇದಾಗಿದೆ ಕಂಸಪುರಿ. ಕಂಸ, ಅಕಾಸುರ, ಬಕಾಸುರ, ಕುಂಭಕರ್ಣ, ರಾವಣ ಈ ಎಲ್ಲ ಹೆಸರುಗಳು ಅಸುರರ ಹೆಸರುಗಳಾಗಿವೆ. ಶಾಸ್ತ್ರಗಳಲ್ಲಿ ಏನೆಲ್ಲ ಬರೆದಿದ್ದಾರೆ ಇದನ್ನು ಕೂಡ ತಿಳಿಸಬೇಕು. ಗುರುಗಳು ಎರಡು ಪ್ರಕಾರದವರಿರುತ್ತಾರೆ. ಒಂದು ಭಕ್ತಿ ಮಾರ್ಗದ ಗುರುಗಳು, ಅವರು ಭಕ್ತಿಯನ್ನ ಕಲಿಸುತ್ತಾರೆ. ಇಲ್ಲಂತೂ ತಂದೆ ಜ್ಞಾನ ಸಾಗರ ಆಗಿದ್ದಾರೆ, ಇವರಿಗೆ ಸದ್ಗುರು ಎಂದು ಹೇಳಲಾಗುವುದು. ಅವರೆಂದಿಗೂ ಭಕ್ತಿಯನ್ನ ಕಲಿಸುವುದಿಲ್ಲ, ಜ್ಞಾನವನ್ನು ಕಲಿಸುತ್ತಾರೆ. ಮನುಷ್ಯರಂತೂ ಭಕ್ತಿಯಲ್ಲಿ ಎಷ್ಟು ಖುಷಿ ಪಡುತ್ತಾರೆ, ಎಲ್ಲಿ ಡಂಗುರ ಬಾರಿಸ್ತಾರೆ. ಬನಾರಸ್ಸಲ್ಲಿ ತಾವು ನೋಡ್ತೀರಾ, ಎಲ್ಲ ದೇವತೆಗಳ ಮಂದಿರ ತಯಾರು ಮಾಡಿದ್ದಾರೆ. ಅದೆಲ್ಲ ಭಕ್ತಿ ಮಾರ್ಗದ ಅಂಗಡಿಗಳಾಗಿವೆ. ವ್ಯಾಪಾರ, ಭಕ್ತಿಯ ವ್ಯಾಪಾರ, ತಾವು ಮಕ್ಕಳ ವ್ಯಾಪಾರವಾಗಿದೆ ಜ್ಞಾನ ರತ್ನಗಳ ವ್ಯಾಪಾರ. ಇದಕ್ಕೂ ಸಹ ವ್ಯಾಪಾರ ಎಂದು ಹೇಳಲಾಗುವುದು. ತಂದೆಯು ರತ್ನಗಳ ವ್ಯಾಪಾರಿಯಾಗಿದ್ದಾರೆ. ತಾವು ತಿಳಿದುಕೊಂಡಿದ್ದೀರಾ ಈ ರತ್ನಗಳು ಯಾವ ರತ್ನಗಳು? ಈ ಮಾತುಗಳನ್ನ ಯಾರು ಕಲ್ಪದ ಮೊದಲು ತಿಳಿದುಕೊಂಡಿದ್ದರು ಅವರೇ ತಿಳಿದುಕೊಳ್ಳುತ್ತಾರೆ, ಅನ್ಯರು ತಿಳಿದುಕೊಳ್ಳುವುದಿಲ್ಲ.
ಯಾರೆಲ್ಲ ದೊಡ್ಡ ದೊಡ್ಡವರಿದ್ದಾರೆ ಅವರು ಅಂತಿಮದಲ್ಲಿ ಬಂದು ತಿಳಿದುಕೊಳ್ಳುತ್ತಾರೆ. ತುಂಬ ಜನ ಕನ್ವರ್ಟ್ ಆಗಿದ್ದಾರೆ ಅಲ್ವಾ ಬೇರೆ ಬೇರೆ ಧರ್ಮದಲ್ಲಿ. ಒಬ್ಬ ರಾಜ ಜನಕನ ಕಥೆಯನ್ನು ಹೇಳುತ್ತಾರೆ. ಜನಕ ಮತ್ತು ಅನುಜನಕ ಆಗುತ್ತಾರೆ. ಹೇಗೆ ಯಾರ್ದಾದ್ರೂ ಹೆಸರು ಶ್ರೀಕೃಷ್ಣ ಅಂತ ಇರುತ್ತೆ ಅಂದಾಗ ತಾವು ಅನು ದೈವಿ ಶ್ರೀಕೃಷ್ಣ ಆಗ್ತಾರೆ ಅವರು. ಎಲ್ಲಿ ಸರ್ವಗುಣ ಸಂಪನ್ನ ಶ್ರೀಕೃಷ್ಣ, ಎಲ್ಲಿ ಇವರು? ಕೆಲವರು ಲಕ್ಷ್ಮಿ ಅಂತ ಹೆಸರಿಟ್ಕೊಳ್ತಾರೆ. ಈ ಲಕ್ಷ್ಮೀ ನಾರಾಯಣರ ಮುಂದೆ ಹೋಗಿ ಅವರು ಹೆಸರಿಟ್ಕೊಂಡಿರ್ತಾರೆ, ಮತ್ತೆ ಹೋಗಿ ಲಕ್ಷ್ಮೀ ನಾರಾಯಣರ ಮುಂದೆ ಗಾಯನ ಮಾಡ್ತಾರೆ. ಅವ್ರು ತಿಳ್ಕೊಳ್ಳೋದೇ ಇಲ್ಲ ಇವರಿಗೂ ನಮಗೂ ಎಷ್ಟು ವ್ಯತ್ಯಾಸವಿದೆ ಎಂದು. ಯಾಕೆ ವ್ಯತ್ಯಾಸವಿದೆ ಅದನ್ನು ತಿಳಿದುಕೊಳ್ಳುವುದಿಲ್ಲ. ಈಗ ತಾವು ಮಕ್ಕಳಿಗೆ ಜ್ಞಾನ ಸಿಕ್ಕಿದೆ, ಈ ಸೃಷ್ಟಿಚಕ್ರ ಹೇಗೆ ಸುತ್ತುತ್ತದೆ ಇದನ್ನು ತಾವೇ ತಿಳಿದುಕೊಂಡಿದ್ದೀರಾ. ತಾವೇ 84 ಜನ್ಮ ಪಡೆದುಕೊಳ್ಳುತ್ತೀರಾ. ಈ ಚಕ್ರ ಅನೇಕ ಬಾರಿ ತಿರುಗುತ್ತಾ ಬಂದಿದೆ, ಇದು ಎಂದಿಗೂ ನಿಲ್ಲುವುದಿಲ್ಲ. ತಾವು ಈ ನಾಟಕದ ಒಳಗೆ ಪಾತ್ರಧಾರಿಗಳಾಗಿದ್ದೀರಾ. ಮನುಷ್ಯರು ಇಷ್ಟಂತೂ ಅವಶ್ಯವಾಗಿ ತಿಳಿದುಕೊಳ್ಳುತ್ತಾರೆ, ನಾವು ಈ ನಾಟಕದಲ್ಲಿ ಪಾತ್ರ ಮಾಡಲು ಬಂದಿದ್ದೇವೆ. ಬಾಕಿ ಡ್ರಾಮಾದ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿಲ್ಲ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಆತ್ಮರು ಇರುವ ಸ್ಥಾನ ಭಿನ್ನವಾಗಿದೆ, ಪರಮಧಾಮ. ಅಲ್ಲಿ ಸೂರ್ಯ ಚಂದ್ರರ ಪ್ರಕಾಶವೂ ಇರುವುದಿಲ್ಲ. ಈ ಎಲ್ಲ ಮಾತುಗಳು ತಿಳಿದುಕೊಳ್ಳಬೇಕಾಗಿದೆ. ತಾವು ಮಕ್ಕಳೇ ಸಾಧಾರಣ ಬಡ ಮಕ್ಕಳೇ ಬಾಬನಿಗೆ ಮಕ್ಕಳಾಗುತ್ತೀರಾ. ಏಕೆಂದರೆ ಭಾರತ ಎಲ್ಲದಕ್ಕಿಂತ ಶ್ರೀಮಂತವಾಗಿತ್ತು. ಈಗ ಭಾರತವೇ ಎಲ್ಲರಿಗಿಂತ ಬಡ ದೇಶವಾಗಿದೆ. ಪೂರ್ತಿ ಆಟ ಭಾರತದ ಮೇಲೆ ಇದೆ. ಪಾವನ ಪ್ರಪಂಚದಲ್ಲಿ ಪಾವನ ಖಂಡವಿರುವುದು, ಬೇರೆ ಯಾವುದೇ ಖಂಡ ಇರುವುದಿಲ್ಲ. ತಂದೆ ತಿಳಿಸುತ್ತಾರೆ, ಈ ಪೂರ್ತಿ ಪ್ರಪಂಚ ಒಂದು ಬೇಹದ್ದಿನ ದ್ವೀಪವಾಗಿದೆ. ತೋರಿಸ್ತಾರಲ್ವ, ರಾವಣ ಲಂಕೆಯಲ್ಲಿ ಇರ್ತಾ ಇದ್ರೆಂದು. ಈಗ ತಾವು ತಿಳಿದುಕೊಂಡಿದ್ದೀರಾ, ರಾವಣ ರಾಜ್ಯ ಅಂತೂ ಪೂರ್ತಿ ಬೇಹದ್ದಿನ ಲಂಕೆಯಲ್ಲಿ ಇದೆ. ಪೂರ್ತಿ ಸೃಷ್ಟಿ ಸಮುದ್ರದ ಮೇಲೆ ನಿಂತಿದೆ. ಇದು ದ್ವೀಪವಾಗಿದೆ. ಇದರಲ್ಲಿ ರಾವಣನ ರಾಜ್ಯವಿದೆ. ಎಲ್ಲ ಆತ್ಮರೂಪಿ ಸೀತೆಯರು ರಾವಣನ ಜೈಲಿನಲ್ಲಿ ಇದ್ದಾರೆ. ಅವರಂತೂ ಹದ್ದಿನ ಕಥೆಗಳನ್ನು ಮಾಡಿದ್ದಾರೆ. ಇದು ಬೇಹದ್ದಿನ ಮಾತಾಗಿದೆ, ಬೇಹದ್ದಿನ ನಾಟಕವಾಗಿದೆ. ಅದರಲ್ಲಿಯೇ ಚಿಕ್ಕ ಚಿಕ್ಕ ನಾಟಕಗಳನ್ನು ಮಾಡುತ್ತಾರೆ. ಈ ಬಯೋಸ್ಕೋಪು ಅಂದರೆ ಸಿನಿಮಾ ಇದೆಲ್ಲ ಈಗ ತಯಾರಾಗಿದೆ. ತಂದೆಗೂ ಸಹ ತಿಳಿಸಲು ಸಹಜವಾಗುವುದು. ಬೇಹದ್ದಿನ ಪೂರ್ತಿ ಡ್ರಾಮಾ ತಾವು ಮಕ್ಕಳ ಬುದ್ಧಿಯಲ್ಲಿ ಇದೆ. ಮೂಲವತನ ಸೂಕ್ಷ್ಮವತನದ ಬಗ್ಗೆ ಮತ್ತಾರಿಗೂ ಗೊತ್ತಿಲ್ಲ, ಯಾರ ಬುದ್ಧಿಯಲ್ಲಿಯೂ ಇಲ್ಲ.
ತಾವು ಆತ್ಮರು ತಿಳಿದುಕೊಂಡಿದ್ದೀರಾ, ನಾವು ಆತ್ಮರು ಮೂಲವತನದ ನಿವಾಸಿಗಳಾಗಿದ್ದೇವೆ. ದೇವತೆಗಳು ಸೂಕ್ಷ್ಮವತನ ವಾಸಿಗಳಾಗಿದ್ದಾರೆ. ಅವರಿಗೆ ಫರಿಷ್ಠೆಗಳು ಎಂದು ಹೇಳಲಾಗುವುದು. ಅಲ್ಲಿ ಮೂಳೆ ಮಾಂಸಗಳ ಪಂಜರ ಇರುವುದಿಲ್ಲ. ಈ ಸೂಕ್ಷ್ಮವತನದ ಪಾತ್ರವು ಸ್ವಲ್ಪ ಸಮಯಕ್ಕಾಗಿ ಇದೆ. ತಾವು ಈಗ ಬರುತ್ತಾ ಹೋಗುತ್ತೀರಾ, ಮತ್ತೆ ಎಂದಿಗೂ ಹೋಗುವುದಿಲ್ಲ. ತಾವು ಆತ್ಮರು ಯಾವಾಗ ಮೂಲವತನದಿಂದ ಬರುತ್ತೀರಾ, ವಯ ಸೂಕ್ಷ್ಮವತನ ಬರುವುದಿಲ್ಲ, ಸೀದಾ ಬರುತ್ತೀರಾ. ಈಗ ವಯ ಸೂಕ್ಷ್ಮವತನ ಹೋಗುತ್ತೀರಾ. ಈಗ ಸೂಕ್ಷ್ಮವತನದ ಪಾತ್ರವಿದೆ. ಈ ಎಲ್ಲ ರಹಸ್ಯ ತಾವು ಮಕ್ಕಳಿಗೆ ಗೊತ್ತಿದೆ, ತಾವು ಅನ್ಯರಿಗೆ ತಿಳಿಸಬೇಕು. ತಂದೆ ತಿಳಿದುಕೊಂಡಿದ್ದಾರೆ, ನಾವು ಆತ್ಮರಿಗೆ ತಿಳಿಸುತ್ತಿದ್ದಾರೆ. ಸಾಧು ಸಂತರು ಯಾರಿಗೂ ಈ ಮಾತುಗಳ ಬಗ್ಗೆ ಗೊತ್ತಿಲ್ಲ. ಅವರಂತೂ ಎಂದಿಗೂ ಇಂತಹ ಮಾತುಗಳನ್ನು ಮಾತನಾಡುವುದೂ ಇಲ್ಲ. ತಂದೆ ಮಕ್ಕಳ ಜೊತೆ ಮಾತನಾಡುತ್ತಿದ್ದಾರೆ. ಕರ್ಮೇಂದ್ರಿಯಗಳಿಲ್ಲದೆ ಮಾತನಾಡಲು ಸಾಧ್ಯವಿಲ್ಲ. ಹೇಳ್ತಾರೆ, ನಾನು ಈ ಶರೀರದ ಆಧಾರ ತೆಗೆದುಕೊಂಡು ತಾವು ಮಕ್ಕಳಿಗೆ ಓದಿಸುತ್ತೇನೆ. ತಾವು ಆತ್ಮರ ದೃಷ್ಟಿಯು ತಂದೆಯ ಕಡೆ ಹೋಗುವುದು. ಇದಾಗಿದೆ ಎಲ್ಲ ಹೊಸ ಮಾತುಗಳು. ನಿರಾಕಾರ ತಂದೆ, ಅವರ ಹೆಸರೇ ಆಗಿದೆ ಶಿವ ತಂದೆ. ತಾವು ಆತ್ಮರ ಹೆಸರೇ ಆಗಿದೆ ಆತ್ಮ. ನಿಮ್ಮ ಶರೀರದ ಹೆಸರುಗಳಂತೂ ಬದಲಾಗತ್ತೆ. ಮನುಷ್ಯರು ಹೇಳುತ್ತಾರೆ ಪರಮಾತ್ಮ ನಾಮ ರೂಪದಿಂದ ಭಿನ್ನವಾಗಿದ್ದಾರೆ, ಆದರೆ ಹೆಸರಂತೂ ಶಿವ ಅಂತ ಹೇಳ್ತಾರಲ್ವ. ಶಿವನ ಪೂಜೆಯನ್ನು ಮಾಡುತ್ತಾರೆ, ತಿಳಿದುಕೊಳ್ಳುತ್ತಾರೆ ಒಬ್ಬರೇ ಇದ್ದಾರೆ ಎಂದು, ಮತ್ತೆ ಬೇರೆಯವರು ಯಾರು ಇಲ್ಲ, ಒಬ್ಬ ಭಗವಂತ ಎಂದು ಹೇಳುತ್ತಾರೆ. ಈಗ ತಾವು ತಂದೆಯ ನಾಮ ರೂಪ ದೇಶ ಕಾಲ ಕರ್ತವ್ಯವನ್ನು ತಿಳಿದುಕೊಂಡಿದ್ದೀರಾ. ಈಗ ತಮಗೆ ಗೊತ್ತು, ಯಾವುದೇ ವಸ್ತುವಿಗೆ ನಾಮ ರೂಪ ಇಲ್ಲದೆ ಇರುವುದಿಲ್ಲ. ಇದು ಸಹ ತುಂಬ ಸೂಕ್ಷ್ಮವಾಗಿ ತಿಳಿದುಕೊಳ್ಳುವ ಮಾತಾಗಿದೆ. ತಂದೆ ತಿಳಿಸುತ್ತಾರೆ, ಗಾಯನವೂ ಇದೆ, ಸೆಕೆಂಡಿನಲ್ಲಿ ಜೀವನ್ಮುಕ್ತಿ ಅಂದ್ರೆ ಅರ್ಥ ಮನುಷ್ಯರು ನರನಿಂದ ನಾರಾಯಣ ಆಗಬಹುದು. ಯಾವಾಗ ತಂದೆ ಸ್ವರ್ಗದ ರಚಯಿತ ಇದ್ದಾರೆ ಅಂದಾಗ ನಾವು ಅವರಿಗೆ ಮಕ್ಕಳಾಗಿದ್ದೇವೆ, ಆದರೂ ಸಹ ಸ್ವರ್ಗಕ್ಕೆ ಮಾಲೀಕರಾಗುತ್ತೇವೆ. ಮಕ್ಕಳಾದಿವೆಂದರೆ ಸ್ವರ್ಗಕ್ಕೆ ಮಾಲೀಕರಾಗುತ್ತೇವೆ. ಆದರೆ ಇದನ್ನು ಸಹ ತಿಳಿದುಕೊಳ್ಳುವುದಿಲ್ಲ. ತಂದೆ ಹೇಳುತ್ತಾರೆ, ಮಕ್ಕಳೇ, ನಿಮ್ಮ ಮುಖ್ಯ ಗುರಿ ಉದ್ದೇಶ ಇದಾಗಿದೆ, ನರನಿಂದ ನಾರಾಯಣ, ನಾರಿಯಿಂದ ಶ್ರೀಲಕ್ಷ್ಮಿ ಆಗಬೇಕು. ರಾಜಯೋಗ ಅಲ್ವಾ? ಅನೇಕರಿಗೆ ಚತುರ್ಭುಜದ ಸಾಕ್ಷಾತ್ಕಾರವಾಗುವುದು. ಇದರಿಂದ ಸಿದ್ಧವಾಗತ್ತೆ. ವಿಷ್ಣುಪುರಿಗೆ ನಾವು ಮಾಲೀಕರಾಗುವವರಿದ್ದೇವೆ. ತಮಗೆ ಗೊತ್ತಿದೆ, ಸ್ವರ್ಗದಲ್ಲಿಯೂ ಸಹ ಲಕ್ಷ್ಮೀನಾರಾಯಣರ ಸಿಂಹಾಸನದ ಹಿಂದೆ ವಿಷ್ಣುವಿನ ಚಿತ್ರ ಇಡುತ್ತಾರೆ. ಅಂದ್ರೆ ಅರ್ಥ, ವಿಷ್ಣುಪುರಿಯಲ್ಲಿ ಇವರ ರಾಜ್ಯವಿರುವುದು.
ಈ ಲಕ್ಷ್ಮೀನಾರಾಯಣ ವಿಷ್ಣುಪುರಿಗೆ ಮಾಲೀಕರಾಗಿದ್ದಾರೆ. ಅದಾಗಿದೆ ಶ್ರೀಕೃಷ್ಣಪುರಿ, ಇದಾಗಿದೆ ಕಂಸಪುರಿ. ಡ್ರಾಮಾನುಸಾರವಾಗಿ ಈ ಹೆಸರುಗಳನ್ನು ಇಡಲಾಗಿದೆ. ತಂದೆ ತಿಳಿಸುತ್ತಾರೆ, ನನ್ನ ರೂಪ ಬಹಳ ಸೂಕ್ಷ್ಮವಾಗಿದೆ, ಯಾರೂ ತಿಳಿದುಕೊಳ್ಳಲಾಗುವುದಿಲ್ಲ. ಹೇಳುತ್ತಾರೆ ಆತ್ಮ ಒಂದು ನಕ್ಷತ್ರವಾಗಿದೆ, ಆದರೆ ಲಿಂಗವನ್ನ ಮಾಡುತ್ತಾರೆ. ಇಲ್ಲವೆಂದರೆ ಪೂಜೆ ಹೇಗೆ ಮಾಡುವುದು? ರುದ್ರ ಯಜ್ಞವನ್ನು ರಚಿಸುತ್ತಾರೆ, ಅಂಗೂಟಾಕಾರದಲ್ಲಿ ಸಾಲಿಗ್ರಾಮವನ್ನು ಮಾಡುತ್ತಾರೆ. ಮತ್ತೊಂದು ಕಡೆ ಅಜಬ್ ಸಿತಾರ ಎಂದು ಹೇಳುತ್ತಾರೆ, ಹೊಳೆಯುವ ನಕ್ಷತ್ರವೆಂದು ಹೇಳುತ್ತಾರೆ. ಆತ್ಮನನ್ನ ನೋಡಲು ಬಹಳಷ್ಟು ಪ್ರಯತ್ನ ಪಡುತ್ತಾರೆ, ಆದರೆ ಯಾರೂ ನೋಡಲು ಸಾಧ್ಯವಿಲ್ಲ. ರಾಮಕೃಷ್ಣ ವಿವೇಕಾನಂದರಿಗೂ ತೋರಿಸ್ತಾರೆ ಅಲ್ವಾ? ಅವ್ರು ನೋಡಿದ್ರು ಆತ್ಮ ಅವರಿಂದ ಹೊರಟೋಗ್ತಾ ಇದೆ, ನನ್ನಲ್ಲಿ ಸಮಾವೇಶವಾಗ್ತಾ ಇದೆ, ಅದೆಲ್ಲ ಕಾಣಿಸುತ್ತೆ. ಈಗ ಅವರಿಗೆ ಯಾರು ಸಾಕ್ಷಾತ್ಕಾರ ಆಗಿರಬಹುದು? ಆತ್ಮ ಮತ್ತು ಪರಮಾತ್ಮನ ರೂಪವಂತೂ ಒಂದೇ ಇದೆ. ಬಿಂದುವನ್ನ ನೋಡಿದ್ರು, ಆದ್ರೆ ಏನು ಗೊತ್ತಿಲ್ಲ. ಆತ್ಮನ ಸಾಕ್ಷಾತ್ಕಾರವನ್ನ ಯಾರು ಬಯಸುವುದೂ ಇಲ್ಲ, ಪರಮಾತ್ಮನ ಸಾಕ್ಷಾತ್ಕಾರವಾಗಬೇಕೆಂದು ಬಯಸುತ್ತಾರೆ. ಅವ್ರು ಕುಳಿತಿರ್ತಾರೆ, ಗುರುಗಳಿಂದ ಪರಮಾತ್ಮನ ಸಾಕ್ಷಾತ್ಕಾರ ಮಾಡ್ಕೊಳ್ತಾರೆ ಅಷ್ಟೇ. ಹೇಳ್ತಾರೆ ಜ್ಯೋತಿ ಇತ್ತು, ನನ್ನಲ್ಲಿ ಸಮಾವೇಶವಾಯಿತು ಅಂತ ಹೇಳಿದ್ರು. ಬಹಳ ಖುಷಿ ಪಡ್ತಾರೆ, ಇದ್ರಲ್ಲೇ ಅವ್ರಿಗೆ ತುಂಬಾ ಖುಷಿ ಆಯ್ತು. ತಿಳ್ಕೊಂಡ್ರು ಇದೇ ಪರಮಾತ್ಮನ ರೂಪ ಎಂದು. ಗುರುಗಳಲ್ಲಿ ಭಾವನೆ ಇರ್ತಾ ಇತ್ತಲ್ವ, ಅದಕ್ಕೆ ಅವರಿಗೆ ಸಾಕ್ಷಾತ್ಕಾರ ಆಯ್ತು. ಅವ್ರು ತಿಳ್ಕೊಂಡ್ರು ಭಗವಂತನ ಸಾಕ್ಷಾತ್ಕಾರ ಎಂದು. ಭಗವಂತ ಗುರುಗಳಲ್ಲಿ ಭಾವನೆ ಇದ್ದಿದ್ದಕ್ಕೆ ಮಾಡಿಸಿದ್ರು, ಆದ್ರೆ ಏನೂ ಅವ್ರಿಗೆ ಗೊತ್ತಿಲ್ಲ. ಭಕ್ತಿ ಮಾರ್ಗದಲ್ಲಿ ತಿಳಿಸೋರಾದ್ರೂ ಯಾರು? ಈಗ ತಂದೆ ಕುಳಿತು ತಿಳಿಸುತ್ತಾರೆ ಯಾವ ಯಾವ ರೂಪದಲ್ಲಿ ಯಾರು ಹೇಗೆ ಭಾವನೆ ಇಟ್ಟುಕೊಳ್ಳುತ್ತಾರೆ, ಯಾವ ಮುಖವನ್ನ ನೋಡುತ್ತಾರೆ, ಆ ಸಾಕ್ಷಾತ್ಕಾರ ಆಗುವುದು. ಹೇಗೆ ಗಣೇಶನಿಗೆ ಬಹಳ ಪೂಜೆ ಮಾಡುತ್ತಾರೆ, ಅವರ ಚೈತನ್ಯ ರೂಪದಲ್ಲಿ ಸಾಕ್ಷಾತ್ಕಾರವಾಗುವುದು. ಇಲ್ಲವೆಂದರೆ ನಿಶ್ಚಯ ಹೇಗಾಗುವುದು? ತೇಜೋಮಯ ರೂಪವನ್ನು ನೋಡಿ ತಿಳಿದುಕೊಳ್ಳುತ್ತಾರೆ ನಮಗೆ ಭಗವಂತನ ಸಾಕ್ಷಾತ್ಕಾರವಾಯಿತೆಂದು. ಅದರಲ್ಲಿಯೇ ಖುಷಿ ಪಡ್ತಾರೆ. ಅದೆಲ್ಲ ಭಕ್ತಿ ಮಾರ್ಗ ಇಳಿಯುವ ಕಲೆಯಾಗಿದೆ. ಮೊದಲ ಜನ್ಮ ಚೆನ್ನಾಗಿರತ್ತೆ, ನಂತರ ಕಡಿಮೆ ಆಗ್ತಾ ಆಗ್ತಾ ಅಂತ್ಯವಾಗತ್ತೆ, ಲಾಸ್ಟಲ್ಲಿ ಬಂದ್ಬಿಡ್ತೇವೆ. ಮಕ್ಕಳೇ, ಈ ಮಾತುಗಳನ್ನು ತಿಳಿದುಕೊಂಡಿದ್ದೀರಾ? ಯಾರಿಗೆ ಕಲ್ಪದ ಮೊದಲು ಜ್ಞಾನ ತಿಳಿಸಲಾಗಿತ್ತೋ ಅವರಿಗೆ ಈಗ ತಿಳಿಸಲಾಗುತ್ತಿದೆ. ಕಲ್ಪದ ಮೊದಲಿನವರೇ ಬರುತ್ತಾರೆ, ಬಾಕಿ ಅನ್ಯರಿಗೆ ತಿಳಿದು ಬರುವುದಿಲ್ಲ, ಬೇರೆ ಧರ್ಮದವರೆಲ್ಲ ತಿಳಿದುಕೊಳ್ಳುವುದಿಲ್ಲ. ತಂದೆ ತಿಳಿಸುತ್ತಾರೆ, ಒಂದೊಂದು ಚಿತ್ರದಲ್ಲಿ ಶಿವ ಭಗವಾನ್ ವಾಚ ಎಂದು ಬರೆಯಿರಿ. ಬಹಳ ಯುಕ್ತಿಯಿಂದ ತಿಳಿಸಬೇಕಾಗುವುದು. ಭಗವಾನ್ ವಾಚ ಇದೆ ಅಲ್ವಾ? ಯಾದವರು, ಕೌರವರು, ಪಾಂಡವರು ಏನು ಮಾಡಿ ಹೋದರು ಅದರ ಚಿತ್ರವೂ ಇದೆ. ಕೇಳಿ, ತಾವೇಳಿ ತಮ್ಮ ತಂದೆಯನ್ನ ತಾವು ತಿಳಿದುಕೊಂಡಿದ್ದೀರಾ? ತಂದೆಯನ್ನೇ ತಿಳಿದುಕೊಂಡಿಲ್ಲವೆಂದರೆ ತಂದೆಯ ಜೊತೆ ಪ್ರೀತಿ ಇಲ್ಲ ಅಂದಾಗ ವಿಪರೀತ ಬುದ್ಧಿ ಉಳ್ಳವರಾದರು. ತಂದೆಯ ಜೊತೆ ಪ್ರೀತಿ ಇಲ್ಲವೆಂದರೆ ವಿನಾಶವಾಗುತ್ತಾರೆ. ಪ್ರೀತಿ ಬುದ್ಧಿ ಉಳ್ಳವರು ವಿಜಯಂತಿ, ಸತ್ಯಮೇವ ಜಯತೆ. ಇದರ ಅರ್ಥ ಚೆನ್ನಾಗಿದೆ. ತಂದೆಯ ನೆನಪೇ ಇಲ್ಲವೆಂದರೆ ವಿಜಯವನ್ನು ಪಡೆಯಲಾಗುವುದಿಲ್ಲ. ಈಗ ತಾವು ಸಿದ್ಧ ಮಾಡಿ ಹೇಳುತ್ತೀರಾ, ಗೀತೆಯನ್ನು ಶಿವ ತಂದೆಯೇ ತಿಳಿಸುತ್ತಾರೆ. ಅವರೇ ರಾಜಯೋಗವನ್ನು ಕಲಿಸಿದ್ದಾರೆ ಬ್ರಹ್ಮರವರ ಮೂಲಕ. ಇಲ್ಲಂತೂ ಶ್ರೀಕೃಷ್ಣ ಭಗವಂತನ ಗೀತೆ ಎಂದು ತಿಳಿದು ಪ್ರತಿಜ್ಞೆ ಮಾಡುತ್ತಾರೆ. ಅವರನ್ನ ಕೇಳಬೇಕು, ಶ್ರೀಕೃಷ್ಣನಿಗೆ ಆಜೀರ್ ನಾಜೀರ್ ಎಂದು ತಿಳ್ಕೊಳ್ತೀರಾ ಅಥವಾ ಭಗವಂತನನ್ನ ಹೇಳ್ತಾರೆ? ಈಶ್ವರನನ್ನ ಆಜೀರ್ ನಾಜೀರ್ ಎಂದು ತಿಳಿದು ಸತ್ಯ ಹೇಳಿ ಎಂದು ಅಂದಾಗ ಇದು ಸತ್ಯ ಅಲ್ವಾ? ಭಗವಂತ ಶ್ರೀಕೃಷ್ಣ ಅಲ್ಲ, ಅವರು ದೇವಾತ್ಮ ಆಗಿದ್ದಾರೆ. ಮತ್ತೆ ಕೃಷ್ಣನೇ ಭಗವಂತ ಅಂತ ತಿಳ್ಕೊಂಡವ್ರೇನು ಸುಳ್ಳು ಪ್ರತಿಜ್ಞೆ ಮಾಡ್ತಾರೆ, ಅದು ಸುಳ್ಳು ಪ್ರತಿಜ್ಞೆ ಆಯಿತು. ಸರ್ವಿಸ್ ಮಾಡುವಂತಹ ಮಕ್ಕಳಿಗೆ ಗುಪ್ತವಾದ ನಶೆ ಇರಬೇಕು, ಅವ್ರಿಗೆ ಸತ್ಯ ಏನು ಅಂತ ಹೇಳಬೇಕು. ನಶೆಯಿಂದ ತಿಳಿಸಿದಾಗ ಸಫಲತೆ ಸಿಗುವುದು. ನಿಮ್ಮದು ಇದು ವಿದ್ಯಾಭ್ಯಾಸವು ಗುಪ್ತವಾಗಿದೆ, ಓದಿಸುವಂತಹ ತಂದೆಯು ಗುಪ್ತವಾಗಿದ್ದಾರೆ. ತಾವು ತಿಳಿದುಕೊಂಡಿದ್ದೀರಾ, ಹೊಸ ಪ್ರಪಂಚದಲ್ಲಿ ಹೋಗಿ ನಾವು ಈ ರೀತಿ ಆಗುತ್ತೇವೆ, ಹೊಸ ಪ್ರಪಂಚ ಸ್ಥಾಪನೆಯಾಗತ್ತೆ ಮಹಾಭಾರತ ಯುದ್ಧದ ನಂತರ. ತಾವು ಮಕ್ಕಳಿಗೆ ಈಗ ಜ್ಞಾನ ಸಿಕ್ಕಿದೆ, ನಂಬರ್ ವಾರ್ ಧಾರಣೆ ಮಾಡಿಕೊಳ್ಳುತ್ತಾರೆ, ಯೋಗದಲ್ಲಿಯೂ ನಂಬರ್ ವಾರ್ ಇರುತ್ತಾರೆ. ಇದನ್ನು ಸಹ ಪರೀಕ್ಷಿಸಬೇಕು, ನಾವೆಷ್ಟು ತಂದೆಯ ನೆನಪಿನಲ್ಲಿರುತ್ತೇವೆ. ತಂದೆ ಹೇಳುತ್ತಾರೆ, ಈಗ ತಮ್ಮ ಪುರುಷಾರ್ಥ ಭವಿಷ್ಯದ 21 ಜನ್ಮಗಳಿಗಾಗಿ ಇದೆ. ಈಗ ಫೇಲ್ ಆದರೆ ಕಲ್ಪಕಲ್ಪಾಂತರಗಳಿಗಾಗಿ ಫೇಲ್ ಆಗುತ್ತೀರಾ, ಶ್ರೇಷ್ಠ ಪದವಿ ಪಡೆಯುವುದಿಲ್ಲ. ಪುರುಷಾರ್ಥ ಮಾಡಿ ಶ್ರೇಷ್ಠ ಪದವಿಯನ್ನು ಪಡೆಯಬೇಕು. ಈ ರೀತಿ ಕೆಲವು ಸೆಂಟರ್ಸ್ ಅಲ್ಲಿ ಬರುತ್ತಾರೆ, ವಿಕಾರದಲ್ಲಿಯೂ ಹೋಗುತ್ತಿರುತ್ತಾರೆ, ಮತ್ತೆ ಸೆಂಟರಿಗೂ ಬರುತ್ತಿರುತ್ತಾರೆ. ಬಾಬಾ ಮನೆಗೂ ಬರ್ತಿರ್ತಾರೆ, ವಿಕಾರಗಳಿಗೂ ವಶ ಆಗ್ತಿರ್ತಾರೆ. ತಿಳ್ಕೊಳ್ತಾರೆ ಈಶ್ವರ ಎಲ್ಲ ನೋಡುತ್ತಿರುತ್ತಾರೆ, ಅವರಿಗೆಲ್ಲ ಗೊತ್ತು ಎಂದು. ಈಗ ತಂದೆಗೆ ಏನ್ ಇಡ್ಸಿದೆ, ಅವ್ರು ಕುತ್ಕೊಂಡು ಎಲ್ಲರನ್ನ ನೋಡ್ಲಿಕ್ಕೆ? ತಾವು ಸುಳ್ಳು ಹೇಳ್ತೀರಾ, ವಿಕರ್ಮ ಮಾಡ್ತೀರಾ ಅಂದಾಗ ತಮ್ಮದೇ ನಷ್ಟ ಮಾಡಿಕೊಳ್ಳುತ್ತೀರಾ. ಇಲ್ಲಂತೂ ತಾವು ತಿಳಿದುಕೊಂಡಿದ್ದೀರಾ, ಕಪ್ಪು ಮುಖ ಮಾಡ್ಕೊಂಡಿದ್ದೀನಿ ಅಂತ ನಿಮ್ಗೆ ಗೊತ್ತಾಗತ್ತೆ. ಆಗ ಶ್ರೇಷ್ಠ ಪದವಿ ಪಡೆಯಲಾಗುವುದಿಲ್ಲ.
ತಂದೆ ತಿಳಿದುಕೊಳ್ಳುತ್ತಾರೆ ಅಂದಾಗ ಮಾತು ಒಂದೇ ಅಲ್ವಾ, ನಿಮಗೂ ಅರ್ಥ ಆಗತ್ತೆ ಅಲ್ವಾ ಏನ್ ಮಾಡಿದೀವಿ ಅಂತ ಹೇಳಿ. ಅವ್ರಿಗೇನು ಅವಶ್ಯಕತೆ ಇದೆ ಎಲ್ಲ ತಿಳ್ಕೊಳ್ಳೋದಕ್ಕಾಗಿ? ತಮ್ಮ ಮನಸ್ಸು ತಿನ್ನುತ್ತಲ್ವ ತಮಗೆ, ನಾನಿಂತಹ ಕೆಲಸ ಮಾಡಿದ್ದೀನಿ ಅದಕ್ಕೆ ದುರ್ಗತಿಯಾಗುವುದೆಂದು ಬಾಬಾ ಯಾಕೆ ಹೇಳುತ್ತಾರೆ? ಹಾ, ಡ್ರಾಮದಲ್ಲಿದ್ರೆ ಹೇಳುತ್ತಾರೆ. ಬಾಬನ ಜೊತೆ ಮುಚ್ಚಿಟ್ಟಿದ್ದೀರಾ ಅಂದ್ರೆ ಅರ್ಥ ತಮ್ಮ ಸತ್ಯನಾಶ ಮಾಡಿಕೊಳ್ಳುತ್ತೀರಾ. ಪಾವನರಾಗಲು ತಂದೆಯನ್ನು ನೆನಪು ಮಾಡಬೇಕು, ತಮಗಿದೇ ಗೂಂಗಿರಬೇಕು. ನಾವು ಒಳ್ಳೆಯ ರೀತಿ ಓದಿ ಶ್ರೇಷ್ಠ ಪದವಿ ಪಡೆಯಬೇಕು. ಯಾರೇ ಶರೀರ ಬಿಟ್ಟರೂ ಬದುಕಿದರೂ ಯಾರ ಚಿಂತೆ ಮಾಡಬಾರದು. ಚಿಂತೆ ಇರಬೇಕು ತಂದೆಯಿಂದ ಆಸ್ತಿ ಹೇಗೆ ಪಡೆಯಬೇಕೆಂದು ಅಂದಾಗ ಯಾರಿಗೆ ಆದರೂ ಸ್ವಲ್ಪದರಲ್ಲೇ ತಿಳಿಸಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಗುಪ್ತ ನಶೆಯಲ್ಲಿದ್ದು ಸರ್ವಿಸ್ ಮಾಡಬೇಕು. ಅಂತಹ ಯಾವುದೇ ಕರ್ಮವನ್ನ ಮಾಡಬಾರದು ಮನಸ್ಸು ತಿನ್ನುವ ಹಾಗೆ. ತಮ್ಮನ್ನು ತಾವು ಪರೀಕ್ಷಿಸಿಕೊಳ್ಳಬೇಕು, ನಾವೆಷ್ಟು ನೆನಪಿನಲ್ಲಿ ಇರುತ್ತೇವೆ ಎಂದು. ಎರಡನೇ ಪಾಯಿಂಟು, ಸದಾ ಇದೇ ಚಿಂತೆ ಇರಬೇಕು, ನಾವು ಒಳ್ಳೆಯ ರೀತಿ ವಿದ್ಯಾಭ್ಯಾಸ ಮಾಡಿ ಶ್ರೇಷ್ಠ ಪದವಿ ಪಡೆಯಬೇಕು. ಯಾವುದೇ ವಿಕರ್ಮ ಮಾಡಿ ಸುಳ್ಳು ಹೇಳಿ ತಮ್ಮ ನಷ್ಟವನ್ನು ಮಾಡಿಕೊಳ್ಳಬಾರದು. ವರದಾನ: ಮನ್ಮನಾಭವದ ಮಹಾಮಂತ್ರದ ಮೂಲಕ ಸರ್ವ ದುಃಖಗಳಿಂದ ಪಾರಾಗಿ ಇರುವಂತಹ ಸದಾ ಸುಖ ಸ್ವರೂಪರಾಗಿರಿ. ವರದಾನದ ವಿಶ್ಲೇಷಣೆ: ಯಾವಾಗ ಯಾವುದೇ ಪ್ರಕಾರದ ದುಃಖ ಬರುತ್ತದೆ ಆಗ ಮಂತ್ರ ತೆಗೆದುಕೊಳ್ಳಿ, ಅದರಿಂದ ದುಃಖ ಓಡಿ ಹೋಗುವುದು. ಸ್ವಪ್ನದಲ್ಲಿಯೂ ಕಿಂಚಿತ್ತೂ ದುಃಖದ ಅನುಭವ ಆಗಬಾರದು. ತನುವಿನ ಕಾಯಿಲೆಯೇ ಇರಬಹುದು, ಹಣದಲ್ಲಿ ಏರುಪೇರಾಗಬಹುದು, ಏನೇ ಆಗಲಿ, ಆದರೆ ದುಃಖದ ಅಲೆಗಳು ಒಳಗೆ ಬರಬಾರದು. ಹೀಗೆ ಸಾಗರದಲ್ಲಿ ಅಲೆಗಳು ಬರುತ್ತೆ, ಹೊರಟು ಹೋಗುತ್ತೆ. ಆದರೆ ಆ ಅಲೆಗಳಲ್ಲಿ ಯಾರಿಗೆ ಈಜಾಡಲು ಬರುತ್ತೆ ಅವರು ಅದರಲ್ಲಿ ಸುಖದ ಅನುಭವ ಮಾಡುತ್ತಾರೆ. ಅಲೆಗಳನ್ನ ಜಂಪ್ ಮಾಡಿ ಆ ರೀತಿ ಕ್ರಾಸ್ ಮಾಡುತ್ತಾರೆ, ಹೇಗೆ ಆಟ ಆಡುತ್ತಿದ್ದೀವಿ ಎಂಬ ಹಾಗೆ. ಅಂದಾಗ ಸಾಗರನ ಮಕ್ಕಳು ಸುಖ ಸ್ವರೂಪರಾಗಿದ್ದೀರಾ. ದುಃಖದ ಅಲೆಗಳಲ್ಲಿ ಬರಬಾರದು, ದುಃಖದ ಅಲೆಗಳೇ ತಮಗೆ ಬರಬಾರದು. ಸ್ಲೋಗನ್: ಪ್ರತಿ ಸಂಕಲ್ಪದಲ್ಲಿ ದೃಢತೆಯ ವಿಶೇಷತೆಯನ್ನು ಪ್ರಾಕ್ಟಿಕಲಲ್ಲಿ ತನ್ನಿ, ಆಗ ಪ್ರತ್ಯಕ್ಷತೆ ಆಗುವುದು. ಅವ್ಯಕ್ತ ಇಶಾರೆ: ಏಕಾಂತ ಪ್ರಿಯರಾಗಿ ಏಕತೆ ಮತ್ತು ಏಕಾಗ್ರತೆಯನ್ನು ತಮ್ಮದಾಗಿಸಿಕೊಳ್ಳಿ.
ಸ್ವ ಉನ್ನತಿಯಲ್ಲಿ, ಸೇವೆಯ ಉನ್ನತಿಯಲ್ಲಿ ಒಬ್ರು ಹೇಳಿದ್ರೆ ಮತ್ತೊಬ್ಬರು ಒಪ್ಪಬೇಕು, ಜಿ ಮಾಡಬೇಕು, ಹಾಜಿ ಮಾಡಬೇಕು. ಈ ರೀತಿ ಸದಾ ಏಕತೆ ಮತ್ತು ದೃಢತೆಯಿಂದ ಮುಂದುವರಿಯುತ್ತಾ ಹೋಗಿ. ಹೀಗೆ ದಾದಿಯರ ಏಕತೆ ಮತ್ತು ದೃಢತೆಯ ಸಂಘಟನೆ ಪಕ್ಕಾ ಇತ್ತು. ಹಾಗೆಯೇ ಆದಿ ದೇವನ ರತ್ನಗಳ ಸಂಘಟನೆ ಪಕ್ಕಾ ಇರಬೇಕು. ಇದರ ಅವಶ್ಯಕತೆ ಬಹಳ ಬಹಳ ಇದೆ. ಓಂ ಶಾಂತಿ.